ದೊಡ್ಡಬಳ್ಳಾಪುರ ನಗರದ ಕರೇನಹಳ್ಳಿಯ ಹತ್ತೊಂಬತ್ತು ವರ್ಷದ ವೀಣಾ ಎಂಬುವರು ಗಾರ್ಮೆಂಟ್ಸ್ ಕೆಲಸಕ್ಕೆಂದು ಹೋದವರು ನಾಪತ್ತೆಯಾಗಿದ್ರು. ಏಪ್ರಿಲ್ ಇಪ್ಪತ್ತೆರಡರ ಸೋಮವಾರದಂದು ಹೆಂಡತಿ ಕಾಣೆಯಾಗಿದ್ದಾಳೆಂದು ಆಕೆಯ ಗಂಡ ರವಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲು ಮಾಡಿ ಬಂದಿದ್ದ. ಮೇ ಒಂದರಂದು ತೂಬಗೆರೆಯ ನಾರಸಿಂಹನಹಳ್ಳಿಯ ಅರಣ್ಯ ಪ್ರದೇಶದಲ್ಲಿ ಸುಟ್ಟು ಹಾಕಿರುವ ಸ್ಥಿತಿಯಲ್ಲಿ ಅಪರಿಚಿತ ಮಹಿಳೆಯ ಶವ ಪತ್ತೆಯಾಗುತ್ತದೆ. ಕೊಲೆ ಮಾಡಿ ಶವದ ಗುರುತು ಸಿಗಬಾರದೆಂಬ ಕಾರಣಕ್ಕೆ ಈ ರೀತಿ ಮಾಡಿರುವುದು ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಅವರ ಗಮನಕ್ಕೆ ಬಂದಿತ್ತು. ಇತ್ತೀಚೆಗೆ ನಾಪತ್ತೆಯಾದ ಮಹಿಳೆಯರ ಕೇಸ್ಗಳನ್ನ ಪರಿಶೀಲನೆ ಮಾಡ್ತಿದ್ದಾಗ ಏಪ್ರಿಲ್ ಇಪ್ಪತ್ತೆರಡರಂದು ನಾಪತ್ತೆಯಾಗಿದ್ದ ವೀಣಾ ಕೇಸ್ ಗಮನಕ್ಕೆ ಬಂದಿತ್ತು. ವೀಣಾ ಸಂಬಂಧಿಕರನ್ನ ಕರೆದು ಶವದ ಗುರುತು ಪತ್ತೆ ಮಾಡುವಂತೆ ಹೇಳಿದ್ದಾಗ ಶವದ ಕಾಲಿನಲ್ಲಿದ್ದ ಕಾಲ್ಗೆಜ್ಜೆ ಮತ್ತು ಆಕೆಯ ಚಪ್ಪಲಿಯ ಸಹಾಯದಿಂದ ವೀಣಾಳ ಶವವನ್ನ ಪತ್ತೆ ಮಾಡಿದ್ರು. ಅಂದ ಹಾಗೆ ವೀಣಾಳ ಕೊಲೆ ಮಾಡಿದವರು ಯಾರೆಂದು ವಿಚಾರಣೆ ನಡೆಸಿದ್ದಾಗ ಪೊಲೀಸರ ಕಣ್ಣಿಗೆ ಬಿದ್ದವನೇ ಈಕೆಯ ಗಂಡ ರವಿ.
ದಿನಾಂಕ ಎರಡು ಮೇ ಇಪ್ಪತ್ತು ಇಪ್ಪತ್ತ್ನಾಲ್ಕು, ಅಂದರೆ ಎರಡು ದಿನದ ಹಿಂದೆ ನಮಗೆ ನಾರಸಿಂಹನಹಳ್ಳಿ ಫಾರೆಸ್ಟ್ ಏರಿಯಾ ಹತ್ರ ಫಾರೆಸ್ಟ್ ಗಾರ್ಡ್ ಅವರು ಒಂದು ಅಪರಿಚಿತ ಶವ ಬಿದ್ದಿದೆ ಅಂತ ಒಂದು ಮಾಹಿತಿ ಫೋನ್ ಮಾಡ್ತಾರೆ. ಮಾಹಿತಿ ನಮಗೆ ಬಂದ ತಕ್ಷಣ ನಾವು ಸ್ಥಳಕ್ಕೆ ಹೋಗ್ತೀರಿ. ಆ ಸ್ಥಳದಲ್ಲಿ ನಾವು ನೋಡಿದಂಥದ್ದು ಏನಿದೆ, ಎರಡು ಜಾಗ ಇರ್ತದೆ. ಒಂದು ಜಾಗದಲ್ಲಿ ಕಂಪ್ಲೀಟು ಸುಟ್ಟು ಸುಟ್ಟೋಗಿರೋವಂಥ ಜಾಗ, ಯಾವುದೋ ಒಂದು ಏನೋ ಎಣ್ಣೆ ಸಿ ಕೆರೋಸಿನೋ ಅಥವಾ ಪೆಟ್ರೋಲ್ ಡೀಸೆಲ್ ಹಾಕಿ ಸುಟ್ಟಂಥ ಒಂದು ಪರಿಸ್ಥಿತಿ ಇರ್ತದೆ, ಸುತ್ತಮುತ್ತಲೆಲ್ಲ ಸುಟ್ಟಿರ್ತದೆ. ಅಲ್ಲಿಂದ ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ದೂರದಲ್ಲಿ ಒಂದು ಬರೀ ಮೂಳೆ, ಕಾಲದು ಮೂಳೆ, ಕೈದು ಮೂಳೆ, ತಲೆ ಬುರುಡೆ, ಸ್ವಲ್ಪ ಜಡೆ ಇರ್ತದೆ. ಅದು ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಈ ಸ್ಥಿತಿಯಲ್ಲಿ ನಮಗೆ ಫಾರೆಸ್ಟ್ ಗಾರ್ಡ್ ಫೋನ್ ಮಾಡಿದ ತಕ್ಷಣ ನಾವು ನಮ್ಮ ತಂಡ ಈ scientific scene of crime investigate ಮಾಡೋದಕ್ಕೆ ಫಾರೆನ್ಸಿಕ್ ಎಕ್ಸ್ಪರ್ಟ್ಸು ಮತ್ತು ಡಾಕ್ಟ್ರನ್ನ ಕರ್ಕೊಂಡು ನಾವು ನಮ್ಮ ತಂಡ ನಾವು ವಿಸಿಟ್ ಮಾಡಿದಾಗ ಆ ಸ್ಥಳದಲ್ಲಿ ನಮಗೇನೂ ಕ್ಲೂ ಇರೋದಿಲ್ಲ. ಇದೇನಾಗಿದೆ, ಬೇಸಿಗೆ ಇರೋದ್ರಿಂದ ವಿಪರೀತ ಬಿಸಿ ಗಾಳಿ ಇರೋದ್ರಿಂದ ಸುಮಾರು ನಮ್ಮ ನೋಡಿದಂಥ ಸಂದರ್ಭದಲ್ಲಿ ಹತ್ತು ಹದಿನೈದು ದಿನದ ಹಿಂದೆ ಆಗಿರ್ಬೋದು ಘಟನೆ ಅಂತ. ಸೊ ಇದು ಕೊಲೆ ಅಂತ ಹೇಗೆ ನಮಗೆ ಅನಿಸ್ತು ಅಂತಂದರೆ ಅದು ಸುಟ್ಟಾಕಿರ್ತಾರೆ. ಎರಡನೇದು, ಆ ಮುಖ ನೋಡಿದಾಗ ತಲೆ ಬುರುಡೆ ಮುಖ ನೋಡಿದಾಗ ನಮಗೆ ನಾಲ್ಗೆ ಆಚೆ ಕಚ್ಕೊಂಡಿತ್ತು, ಕಣ್ಣು ಸಹ ಒಂದು ಎರಡು ಕಣ್ಣುಗಳು ಆಚೆ ಬಂದಂಗೆ ಇರ್ತದೆ. ಸೊ ಈ ಬಿಸಿಲಿಗೆ ಬೇಗನೆ ಅದು ಕೊಳೆತು ಹಾಗೆಯೇ ನೀರೆಲ್ಲ ಅದನ್ನು ಆವಿಯಾಗಿ ಹೋಗ್ಬಿಟ್ಟು ಸ್ವಲ್ಪ ಫೇಸು ಅಷ್ಟು ಗೊತ್ತಾಗಲ್ಲ, ಸುಟ್ಟಿದ್ದ ಥರ ಕಾಣ್ತಾ ಇತ್ತು. ಸೊ ಇದು ಕೊಲೆನೇ ಅಂತ ನಾವು ಆ ಫಾರೆಸ್ಟ್ ಗಾರ್ಡಿಂದನೇ ಪ್ರಕರಣ ತಗೊಂಡು ದೂರನ್ನು ಪಡೆದುಕೊಂಡು ಕೊಲೆ ಮತ್ತು ಸಾಕ್ಷ್ಯನಾಶಕ್ಕೆ ನಾವು ಎರಡನೇ ತಾರೀಕು ನಾವು ಪ್ರಕರಣ ದಾಖಲೆ ಮಾಡ್ತೀವಿ.
ಪಕ್ಕದ ಮನೆ ಆಂಟಿ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ಇವನಿಗೆ ಆಂಟಿ ಸಹವಾಸ ಬೇಡವೆಂದು ಹೆಂಡತಿ ವೀಣಾ ಪದೇ ಪದೇ ಹೇಳುತ್ತಿರುವುದು ಅವನಿಗೆ ಕಿರಿಕಿರಿಯಾಗಿತ್ತು. ಹೆಂಡತಿಯನ್ನ ಮುಗಿಸಲು ಸಂಚು ಹೂಡಿದ ಅವನು ಏಪ್ರಿಲ್ ಇಪ್ಪತ್ತೆರಡರಂದು ಹೆಂಡತಿ ಕೆಲಸ ಮಾಡುವ ಗಾರ್ಮೆಂಟ್ಸ್ ಬಳಿ ಹೋಗಿ ಕರೆದುಕೊಂಡು ಬಂದಿದ್ದ. ಅಲ್ಲಿಂದ ತೂಬಗೆರೆಯ ಅರಣ್ಯ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಕೊಲೆ ಮಾಡಿದ್ದಾನೆ. ಪ್ರಕರಣದಿಂದ ಪಾರಾಗಲು ಶವದ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟಿದ್ದ. ಅನಾಥ ಹುಡುಗಿಯ ಸಾವಿಗೆ ಕಾರಣನಾಗಿರುವ ರವಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ಸ್ಥಳೀಯ ಮಹಿಳೆಯರು ಆಗ್ರಹಿಸಿದ್ದಾರೆ.
ಹೀಗೆ ತುಂಬ ತುಂಬ ಚಿತ್ರಹಿಂಸೆ ಕೊಟ್ಟವ್ರೆ ಸರ್. ಏನು ಅವರು ಅವ್ನ ಗಂಡ ಆಗಲಿ ಸರ್, ಬಸ್ರಿ ಹೆಂಗ್ಸಲ್ಲ ಸರ್, ನನ್ನ ಕಣ್ಣು ಮುಂದೆನೇ ಹೊಡೆದವನೆ ಸರ್. ನಾನೇ ಎಷ್ಟೋ ಸರಿ ಹೇಳಿದ್ದೀನಿ ಹಂಗೆಲ್ಲ ಹೊಡಿಬೇಡ ಬಸ್ರಿ ಹೆಂಗ್ಸ್ಗೆ ಅಂತ. ಪ್ರತಿಯೊಂದಕ್ಕೂ ಜಗಳ ತೆಗಿಯೋನು. ಅಷ್ಟು ಬಿಟ್ಟು ಮತ್ತು ಅವ್ರ ಮನೇಲಿ ಅವ್ರ ಮಾವನು ಅದೇನೋ ಏನೋ ಮೊನ್ನೆ ಅವಳು ಕೆಲಸದಿಂದ ಬಂದಿಲ್ಲ ಅಂತ ಓಡೋಗೋರೆ ಓಡೋಗೋಳೆ ಸೂಳೆ ಸೂಳೆ ಅಂತ ಇದ್ರು. ಅವಳಲ್ಲ ಸರ್ ಸೂಳೆ, ಇವ್ರು ಆಗ್ಬಿಟ್ಟವ್ರು ಎಲ್ಲರೂ ಅವ್ರ ಮನೇಲಿ, ಸರಿನಾ? ಕಂಡೋರ್ ಹೆಣ್ಮಕ್ಳ ಮೇಲೆ ಈ ಥರ ಆರೋಪ ಒರೆಸ್ಬಾರ್ದು, ಆ ಹುಡುಗಿಗೆ ನ್ಯಾಯ ಸಿಗಬೇಕು, ಆಯ್ತಾ? ಏನೊಂದು ನಮ್ಗೆ ಯಾಕೆಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ ನಾವು ಸರ್, ಹೋಗಿದ್ವಿ ಸರ್, ಅಲ್ಲಿಂದ ನಮ್ಗೇನು ನ್ಯಾಯ ಸಿಗ್ತಾ ಇಲ್ಲ. ನೀವೆಲ್ಲ ನ್ಯಾಯ ಮಾಡಿಸ್ರಿ ಸರ್ ಸ್ವಲ್ಪ.
ಆ ಹುಡುಗಿ ನಿಮ್ಮ ಜೊತೆ ಮಾತಾಡ್ತಾ ಇತ್ತಾ ಏನು?
ಹಾಂ ಸರ್, ಶೇರ್ ಮಾಡ್ಕೋದು ಸರ್ ಪ್ರತಿಯೊಂದು. ಅವ್ರ ಮನೆಗೆ ಇವ ಅವನು ರಾತ್ರಿ ಒಂದು ಗಂಟೆಗೆ ಆ ಹುಡುಗಿನ ಒಳಗಡೆ ಹಾಕಿ ಚಿಲ್ಕ ಹಾಕಿ ಅವ್ನು ಯಾರ ಮನೆಗೋ ಎದ್ದೋಗ್ತಾ ಇದ್ನೆ ಅಂತ ಅದನ್ನು ಹೇಳವಳೆ, ಎಲ್ಲ ಹೇಳವಳೆ. ನಾವು ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಹೆಸ್ರು ಹೇಳೋದು ಚೆನ್ನಾಗಿರಲ್ಲ. ಇನ್ನೊಬ್ರು ಅದೇ ಅವ್ರ ಮನೆಗೂ ಹೆಣ್ಮಕ್ಳು ಅವ್ರೆ, ಅವ್ರಿಗೂ ಬರುತ್ತೆ ಆ ಪಾಡು, ಸರಿನಾ? ಬರ್ದೇ ಇರಲ್ಲ. ಇನ್ನು ಕಂಡೋರ್ ಹೆಣ್ಮಕ್ಳನ್ನೆಲ್ಲ ಹಾಳು ಮಾಡ್ಕೊಳ್ಳೋದವ್ರು. ಹ್ಞೂ, ಅವ್ನು ಬ ಅವ್ನು ಅವ್ನ ಕೈಗೆ ಸಿಗಬೇಕು. ಅವ್ನ ಬೇವರ್ಸಿ ನನ್ನ ಮಗ, ಅವ್ನು ಆರಾಮಾಗಿ ಹೋಗಿ ಸ್ಟೇಷನಲ್ಲಿ ತಪ್ಪು ಒಪ್ಪುಕೊಂಬಿಡಲ್ಲ, ಅಲ್ಲೇ ಬಿದ್ದೋಗ್ಬಿಟ್ಟವ್ನು ಅವನು.
ಆ ಹುಡುಗಿ ಕಾಣೆಯಾಗಿ ಎಷ್ಟು ದಿನ ಆಗುತ್ತೆ?
ಸರ್ ಕಾಣೆಯಾಗಿ ಹೋದ ಸೋಮವಾರ ಸರ್.
ಹಾಂ ಹಾಂ.
ಹಾಂ, ಸೋಮವಾರ, ಇವತ್ತಿಗೆ ಹದಿನಾಲ್ಕು ದಿವಸ ಆಯಿತು.
ಏನು ಹೇಳ್ತಾಯಿದ್ರು ಮನೆಯವ್ರು ಕಾಣೆಯಾಗಿರೋದಕ್ಕೆ? ನೀವು ಕೇಳಿದ್ರಾ?
ಓಡೋಗವಳೆ, ಯಾವನ ಜೊತೆಗೋ ಓಡೋಗವಳೆ, ರಾತ್ರಿಗೆ ರಾತ್ರಿ ಫೋನಾಗ ಮಾತಾಡ್ತಾಳೆ, ಅದೇ ಹೇಳ್ತಾ ಇದ್ದಿದ್ದು. ಆ ಹುಡುಗಿ ಒಂದು ಸರ್, ಆ ಹುಡುಗಿ ಅಂಥವಳು ಅಲ್ಲೇ ಅಲ್ಲ ಸರ್, ಸುಳ್ಳು ಹೇಳ್ಬಾರ್ದು, ಯಾಕೆ ಹೇಳ್ಬೇಕು? ಹಾಂ, ಇವ್ರು ಹೇಳ್ತಾರೆ ಅಷ್ಟೇ. ಆ ಹುಡುಗಿ ಅವತ್ತಿಗೂ ಆ ಥರ ವಿಚಾರ. ಆ ಹುಡುಗಿನ ಎರಡು ವರ್ಷ ಆಯಿತು ಸರ್, ನಾವು ಇಲ್ಲಿ ನೋಡಿ ಮದುವೆ ಮಾಡ್ಕೊಬಂದು ಎರಡು ವರ್ಷ ಆಗ್ತೈತೆ, ಯಾವತ್ತೂ ಆ ಹುಡುಗಿ ಆ ಥರ ಮಾಡಿಯೇ ಇಲ್ಲ.
Guruprasad Haniyur, E news T V, Doddaballapura.